ಎತ್ರಪ್ಪ ಬಿದ್ದಾರ ಅವ್ರನ್ನ, ಎತ್ರಿ ಎತ್ರಿ ನೋಡು, ಇಂಥವೆಲ್ಲ ಆಗ್ತವೆ. ನೆಟ್ಟು ಬರಕ್ಕಾಲ್ವೇನಪ್ಪ ನೀನು?
ನೆಟ್ಟು ಬರಕ್ಕಾಗ್ದಿರಂತ ಇಂಥ ಗುಂಡಿ ಇಂಥ ರೋಡ್ನಾಗ ಅದ್ ಹೆಂಗ ನೆಟ್ಟು ಬರ್ತಾರೆ? ಅಲ್ಲ, ಅದ್ ಹೆಂಗ್ ನೆಟ್ಟು ಬರ್ತಾರೆ ಇಂಥ ರೋಡ್ನಾಗು ಎಲ್ಲಾನ? ರೋಡ್
ಓಡಾಡ್ಸ್ಬಿಡ್ದು ಅವ್ರನ್ನ.
ಏಯ್, ಇದು ಮಾ- ಇದು ಮಾ- ಇದು ಹತ್ರ ಬರ ಮಾ ಈ ಮಾ ಮಾತಾಡ್ತಾ ಒಂದ್ ಎರಡು ಮಾತಾಡು.
ಒಂದ್ ಟಿಪ್ಪರ್ ಇದ್ರೆ ಚೆನ್ನಾಗಿತ್ತಿಗಿ. ಒಂದ್ ಟಿಪ್ಪರ್ ಇದ್ರೆ ಚೆನ್ನಾಗಿರೋ ಇಟ್ಟಿರೋದಕ್ಕೆ ಗೊತ್ತಾಯ್ತು ನಿಲ್ಸಪ್ಪ.
ನೋಡಿ, ಇದು ಕಾಲೋನಿ ರಾಗಲಹಳ್ಳಿ ಕಾಲೋನಿ ತಗೆ ಮುಖ್ಯ ರಸ್ತೆ ಮುಖ್ಯ ರಸ್ತೆ ಗುಂಡಿ ಬಿದ್ದು ಇಲ್ಲಿ ಓಡಾಡಕ್ ಜನಗಳಿಗೆ ತೊಂದರೆ ಆಗೈತೆ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಇಲ್ಲ ನಾವು ಲಾರಿಗಳು ಮತ್ತೊಂದು ಇಲ್ಲಿ ಬಿಡೋದಿಲ್ಲ. ಮೇನ್ ದೊಡ್ಡ ದೊಡ್ಡ ಲಾರಿಗಳನ್ನ ಇಲ್ಲಿ ಬಿಡೋದೇ ಇಲ್ಲ. ಇಲ್ಲಿ ಸಾರ್ವಜನಿಕರಿಗೆ ಪೂರಾ ತೊಂದರೆ ಆಗಿ ಕಾಲು ಕೈ ಎಲ್ಲ ಮುರ್ಕೊಂತಾ ಇದ್ದಾರೆ.
ಮುದುಕರು,
ಆದ್ರಿಂದನ ಇಲ್ಲಿ ಶೀಘ್ರವಾಗಿ ಏನು ಇಲಾಖೆ ಇಲಾಖೆ ಇದ್ದಾರೆ, ಎ ಡಬ್ಲ್ಯೂಗಳು ಇಂಜಿನಿಯರ್ಗಳು ಬಂದು ಸ್ಥಳ ತನಿಖೆ ಮಾಡಿ ಅದನ್ನ ಸರಿಪಡಿಸ್ಬೇಕು.
ಪಿ ಡಿ ಒಗಳು ಯಾರಾದ್ರು
ಇಲ್ದಿದ್ರೆ ನಾವಿಲ್ಲಿ ರಾಗಲಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸೇರಿ ನಾವು ಈ ಸ್ಟ್ರೈಕ್ ಮಾಡಿ ಗಾಡಿಗಳು ಬಸ್ಗಳು ಎಲ್ಲ ನಿಲ್ಲಿಸ್ತೀವಿ.
ವಾಸ ಮಾಡಕ್ ಕಷ್ಟ.
ಇದನ್ನ ಸರ್ಕಾರದ ಗಮನಕ್ಕೆ ನಾವು ತರ್ತಾ ಇದ್ದೀವಿ.
ಈ ಪಿ ಡಬ್ಲ್ಯೂ ಇಂಜಿನಿಯರ್ ಆಗಿರ್ಬೋದು, ಎ ಡಬಲ್ ಇ ಆಗಿರ್ಬೋದು, ಇದನ್ನು ಸಾಕಷ್ಟು ಸತಿ ನಾವು ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಒಬ್ಬರು ಗಮನಕ್ಕೆ ತಕೊಂತ ಇಲ್ಲ. ಈ ಕ್ಷೇತ್ರದ ಎಮ್ ಎಲ್ ಎಗಳಿಗೂ ಸಮೇತ ಹೇಳ್ತಾ ಇದ್ದೀವಿ, ಇದನ್ನು ಇಲ್ಲ ಅಂದರೆ ಭಾಳ ಪರಿಣಾಮ ಬಿದ್ದು ಕೈ ಕಾಲು ಮುರ್ಕೊಂಡು ಇಲ್ಲಿ ಅಲ್ಲೇ ಒಂದು ಎರಡು ಮೂರು ಘಟನೆಗಳಾಗ್ಯವೆ, ತುಂಬ ತೊಂದರೆ ಆಗ್ತೈತೆ. ದಯವಿಟ್ಟು ಇದನ್ನು ಬೇಗ <clears throat> ಎಚ್ಚರಿಸ್ಕೊಂಡು ಇದನ್ನು ಸರಿಪಡಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಟೆಂಪ ಬಿಡಲ್ಲ. ಗಾಡಿ ಎತ್ ಬಿಡ ಹಂಗೆ ಹಂಗೆ ಅರ್ಗಾಗ್ರಿ ಗಾಡಿ ಮಾಡ್ಕೊಂಬ.
ಹಂಗೇನೆ ಅಲ್ಲಿಂದ ಇದು ಮಾಡ್ಕೊಂಡು ಹಂಗೆ.
ಇದನ್ನೆಲ್ಲ ಇದನ್ನ ಮಾಡ್ಕೊಳಪ್ಪ ಗುಂಡಿ.
ನೀವು ವರ್ಗಾಗ್ರಮ್ಮ. ಎಷ್ಟು ಗಾಡಿಯವ್ರಿಗೆ ತೊಂದರೆ ಆಗ್ತಾ ಇದೆ.